ಜೀನಹಳ್ಳಿ ಗ್ರಾಮದಲ್ಲಿ ಕುರಿಗಳ ಸಾವು ಹಿನ್ನೆಲೆ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳ ತಂಡ ಭೇಟಿ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಜೀನಹಳ್ಳಿ ಗ್ರಾಮದಲ್ಲಿ ಕುರುಬರ ಕೆರೆಯ ಮಹೇಶಪ್ಪ ಇಂಡಿ ಎಂಬುವರಿಗೆ ಸೇರಿದ 58 ಕುರಿಗಳು ಏಕಾಏಕಿ ತಡರಾತ್ರಿ ಮೃತಪಟ್ಟಿದ್ದು, ಇಡೀ ಗ್ರಾಮದ ಜನರೇ ದಿಗ್ಭ್ರಮೆಗೊಂಡಿದ್ದರು. ನಾನಾ ಕಾರಣವಾಗಿ ನಾಯಿ ದಾಳಿ, ವಿಷಪೂರಿತ ಆಹಾರ ಹಾಗೂ ಇನ್ನಿತರ ಕಾರಣಗಳೆಂದು ಹೇಳಲಾಗಿತ್ತು ಹಾಗೂ ಧ್ರುವ ಟಿವಿಯಲ್ಲೂ ಪ್ರಸಾರ ಮಾಡಿದ್ದೆವು. ಸ್ಥಳಕ್ಕೆ ಆಗಮಿಸಿ ತಾಲೂಕಿನ ಪಶುವೈದ್ಯಾಧಿಕಾರಿಗಳ ತಂಡ ಹಾಗೂ ಜಿಲ್ಲಾಧಿಕಾರಿಗಳ ತಂಡ ಸತ್ತ ಕುರಿಗಳನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿಕೊಟ್ಟಿದ್ದಾರೆ. ಪಶುವೈದ್ಯಾಧಿಕಾರಿಗಳ ಪ್ರಕಾರ ವಿಷಪೂರಿತ ಆಹಾರ ಸೇವನೆಯಿಂದ ಹೀಗಾಗಿರಬಹುದು ಹಾಗೂ ಕುರಿ ಸತ್ತ ನಂತರ ಕೆಲ ಬೀದಿ ನಾಯಿಗಳು ಕುರಿಯನ್ನು ಪರಚಿದ್ದಾವೆಂದು ಧ್ರುವ ಟಿವಿಗೆ ತಿಳಿಸಿದ್ದಾರೆ. ಮತ್ತು ಕುರಿಗಳ ಅಕಾಲಿಕ ಮರಣದಿಂದ ಕುರಿಗಾಯಿ ಕುಟುಂಬ ಸಂಕಷ್ಟದಲ್ಲಿದ್ದು, ಅಧಿಕಾರಿಗಳು ಮರಣೋತ್ತರ ಪರೀಕ್ಷೆ ಬಂದ ನಂತರ ಒಂದು ಕುರಿಗೆ 7,000ದಂತೆ ಪರಿಹಾರ ಸರ್ಕಾರದಿಂದ ಒದಗಿಸಬಹುದು ಎಂದು ತಿಳಿಸಿದ್ದಾರೆ.
ಡಿ ಬಂದಿಲ್ಲ ಸರ್,
ಮಳೆ ಬಿಟ್ಟಿಲ್ಲ ಸರ್.
ರಾತ್ರಿ
ನೋಡ್ರಿ, ಈ ಮಾಮೂಲಿ ಆಡ್ಕೊಂಡ್ ಬಂದು ಕೂಡ ಕೂಡ್ತಾರೆ. 12 ಗಂಟೆ ಮಟ್ಟ, 10 ಗಂಟೆ ಮಟ್ಟ ಇರ್ತಾರೆ. ಆಮೇಲೆ ಹೋಗ್ತಾರೆ ಸರ್. ದಿನ ಬಂದ್ ಬೆಳಗ್ಗೆ ಮತ್ತೆ ಕೊಳಾರ್ ತನಕ ಹೋಗ್ತಾರೆ. ಇದು ಆಗಿರೋ ಮನೆಗೆ.
ಎಲ್ಲಿ ಹೋಗ್ತಾರೆ? ಮನೆಯಲ್ಲಿ.
ಅಲ್ಲೇ
ಅಲ್ಲೇ ಸರ್, ಆ ಕಡೆ ಆ ಕಡೆ.
ಮಳೆ ಇರೋದಕ್ಕೆ ಇಲ್ಲಿ ಮಕ್ಕಂದಿರ್ತಾರೆ ಸರ್.
ಇಲ್ಲೇ ಮಕ್ಕಂದದ್ದು. ಅವು ಹೋಗವೆ, ಅವೇನು ಉಳಿಯವಲ್ಲ.
ಅವು ಸೇರಿ, ಅವರಿಗೂ ಸೇರಿ.
65 ಅರವತ್ತೈದು, ಅರವತ್ತೈದು.
ಮಳೆ ಇದಕ್ಕೆ. ಇಲ್ಲಿರೋ 63 ಅದಾವ, ಅಲ್ಲಿ ಬೇರೆ ಅವು ಹೋಗವೆ.
ಅದ್ರಾಗೆ ಜೀವನ ಮಾಡೋದವ್ರು.
ಇದೆಲ್ಲ ಇದನ್ನ ಟ್ರ್ಯಾಕ್ಟರ್ ಹೇರಕತ್ತ ಏರಿಯಲ್ಲಿ ಕೆರೆ ಹತ್ರ ಎಲ್ಲ ಒಂದು ಬೇಗ ಆಗಬೇಕು. ಅಲ್ಲೇ ಮಾಡಿ, ಅಲ್ಲೇ ಎಲ್ಲ ಜಾಗ ಐತಲ್ಲ, ಅಲ್ಲೇ ಹೋಗಿರ್ತಾರೆ. ಅಂತ ಜಾಗಕ್ಕೆ ಇರ್ಬೇಕು. ಮತ್ತೆ ತಿರ್ಗಾ ಮತ್ತೆ ವಾಪಸ್ ಇರೋದು ಬೇಡ. ನೀವು ಯಾವ ಜಾಗ ಹೇಳ್ತಾರೆ ಅಲ್ಲಿಗೆ ಹೋಗ್ಲಿ, ಅಲ್ಲೇ ಹೋಗಿಬೇಕು.
ಮಳೆ ಹೊಟ್ಟಕ್ಕೂ ಓಡ್ತಾ ಮನೆಗೆ ನಾನು ಒಬ್ಬನೇ ಇದ್ದೆ.
ನೀರೆಲ್ಲಿ ಕೊಡುತ್ತೆ?
ನೀರು, ಮಳೆ ನೀರು ಸರ್.
ಅದಾದಮೇಲೆ ತಂದು ದಿನ ದೊಡ್ಡ ಹೆಂಗೆ ಕೊಡ್ತೀವಿ ಹಂಗೆ ಕೊಡ್ತೀಯಾ?
ಊರಿದೆ. ರಾತ್ರಿ 10 ಗಂಟೆ ಮೂಡ ಮತ್ತೆ ಕೂತ್ಕೊಂಡು ಕೂತ್ಕೊಂಡಿಲ್ಲಿ ಮಕ್ಕಂಡು ಮಕ್ಕಂಡು ಬಂದು ನೋಡ್ತೀನಿ ಬೆಳಗ್ಗೆ. ಎದ್ದು ನೋಡ್ತೀನಿ, ಇಲ್ಲ.
ಈ ನಡುವೆ ಏನಾದ್ರು ಔಷಧಿ ಪೌಷ್ಧಿ ಹಾಕಿದ್ಯಪ್ಪ?
ಏ, ಇಲ್ಲ ಸರ್, ನಾ ಎಂತ ಔಷಧಿ ಹಾಕಲ್ಲ ಸರ್.
ಅಲ್ಲಲ್ಲ, ಹೊಟ್ಟೆಗೆ ಔಷಧಿ.
ಇಲ್ಲ ಇಲ್ಲ, ಏನು ಔಷಧಿ ಹಾಕಿಲ್ಲ ಸರ್ ನಾನು. ಯಾವಾಗ ಭಾಳ ಎಂಥದ್ದು ಔಷಧಿ ಹಾಕಿಲ್ಲ ಸರ್. ಏನು ನಿಮ್ಮ ಹತ್ರ ತಗೊಂಬಂದಿರಲ್ಲ, ಆವಾಗ ಮಾತ್ರ ತಗೊಂಬಂದು ಔಷಧಿ ಹಾಕಿಲ್ಲ. ಮತ್ತೆ ಈಗ ಔಷಧಿನೇ ಹಾಕಿಲ್ಲ ನಾನು.
ಹೊಟ್ಟೆ ಏನೂ ಹಾಕೊಂಡಿಲ್ಲ ನೀನು?
ಇಲ್ಲ ಸರ್, ಏನು ಸಹ ಹಾಕಿಲ್ಲ. ನೀವು ಏನು ತಗೊಂಬಂದಿಲ್ಲ, ಅದು ಮಾತ್ರ ಔಷಧಿ ಹಾಕಿಲ್ಲ. ಮತ್ತೆ ತಿರುಗಿ ಯಾವಾಗ ಔಷಧಿನೇ ಹಾಕಿಲ್ಲ ಸರ್.
ರಾತ್ರಿ 10 ಗಂಟೆ ಮಟ್ಟ ನೀನು ನೋಡಿದ್ರೆ ಚೆನ್ನಾಗೇ ಇತ್ತು.
ಹ್ಞೂ, ಒಟ್ಟು ನಾನಂತೂ ಬಾಡಿ ಈಗ ಬಂದ ಸರ್. ನಾನು ನೋಡಿ ಕುರಿ ದಡ್ಡಿ ಬಾಲ್ ತಗೋದ್ರೆ ಹಂಗೆ ಓಟ ಬಿದ್ದೆ.
ಅಲ್ಲ, ಕರೆಕ್ಟು. ನಿನ್ನ ಪ್ರಕಾರ ಗಂಡು ಎಷ್ಟಿದ್ದಾವೆ, ಹೆಣ್ಣು ಎಷ್ಟಿದ್ದಾವೆ?
ನೋಡಿಲ್ಲ ಸರ್, ನೋಡಿಲ್ಲ, ನಾವು ನೋಡಿಲ್ಲ ಅಲ್ಲಿ.
ಲೈವ್ ಇರೋದು ಲೈವ್ ಅಂದ್ರೆ
ಹೊಲದಿಂದ ಆಡ್ಸಕ್ಕೆ ಹೋಗಿದ್ವಿ ಸರ್. ಆಡ್ಸಿ ಆಡ್ಸಿ ಬಂದು ಚೆನ್ನಾಗಿ ಕುರಿ ಕೂಡಿದ್ವಿ. 10 ಗಂಟೆ, 10, 12 ಗಂಟೆ ಮಟ್ಟ ಇದ್ವಿ ಇಲ್ಲಿ. ಇದ್ದಾಗ ಮತ್ತೆ ಉಂಡು ಮಕ್ಕಂದ್ವಿ. ಬೆಳಗ್ಗೆ ಬಂದು ನೋಡಕ್ಕರೆ ಹಿಂಗೆ ಇದಾಗಿತ್ತು ಸರ್.
ಎಷ್ಟು ಕುರಿ ಆಗಿದಾವೆ?
ಈಗ ಆಗ್ಯಾವ, ಸತ್ರದ ಒಂದು 58 ಆಗಿದಾವೆ, ಉಳ್ಕೆ ಒಂದು 10-15 ಇದಾಗಿದಾವೆ.
ಒಟ್ಟು ಎಷ್ಟು ಕುರಿ ಇದ್ವು ಇದರಲ್ಲಿ?
ಒಟ್ಟು ಒಂದು 80 ಕುರಿ ಇದ್ವು.
ಅಲ್ಲ, ಟೋಟಲ್ ಎಷ್ಟು ಕುರಿ ಇದ್ವು ದಡ್ಡಲ್ಲಿ?
80.
ಸಾರಾ ಸೆಟ್ ಎಷ್ಟಿದ್ವು ಟೋಟಲ್?
ಸೆಟ್ಟು ಒಂದು 80 ಇದ್ವು.
ಹಾಂ ಹಾಂ ಸರಿ.
ಸಾರ ಸೆಟ್ಟು ಒಂದು 180 ಇದ್ವು ಕಣ್ರಿ.
ಹಾಂ, ಸರಿ ತಗೊಳ್ಳಿ.
ಇನ್ನು ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಬಿ ಇಟ್ನಾಳ್, ಶಾಸಕರಾದ ಡಿಜಿ ಶಾಂತನಗೌಡ, ಪಶುವೈದ್ಯಾಧಿಕಾರಿ ವಿಶ್ವನಟೇಶ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.